ಕೆಲವ್ರು ಇನ್ನೊಂದ್ ಏನ್ ಮಾಡಿದಾರೆ ಗೊತ್ತಾ, ಅದನ್ನ ಹೇಳ್ಬೇಕು ಅಂದ್ರೆ ನನ್ ಕಣ್ಣಲ್ಲಿ ನಿಜವಾಗ್ಲೂ ನೀರ್ ಬರುತ್ತೆ. ಎಲ್ಲರೂ ಹೆಣ್ಣಾಗ್ ಹುಟ್ಟಿದ್ಮೇಲೆ ಪ್ರತಿಯೊಬ್ರು ಮುತ್ತೈದೆಯರೇನೆ. ಒಂದು ಕಷ್ಟ ಬರ್ಲಿ ಕಷ್ಟ ಬರ್ದ ಹೋಗ್ಲಿ, ಆದ್ರೆ ನನ್ನ ಮನ್ಸಿಗೆ ನೋವು ಮಾಡಕ್ಕೆ ರಿಲೇಟಿವ್ ಗಂಡ ಇಲ್ದೋದ ರೀತಿ ಒಂದು ಸೀರೆ ಕೊಟ್ಟಿದ್ದು ನಿಜ, ಒಂದು ಬಿಳಿ ಸೀರೆ, ಒಂದು ಬಿಳಿ ಸೀರೆನ ಕೊಟ್ಟಿದ್ದು ನಿಜ. ಅದಕ್ಕೆ ಒಂದು ಅರ್ಶಿನ ಇಲ್ಲ, ಕುಂಕುಮ ಇಲ್ಲ, ಬಳೆ ಇಲ್ಲ.
ಒಂದು
ಅರ್ಶಿನ ಕುಂಕುಮ ಒಂದು ಗಿಡದ ಮೇಲೆ ಇರೋ ಹೂವ ಕಿತ್ಕೊಬಂದು ನಿಮ್ಗೆ ಯಾರಿಗೆ ಅಕ್ಕ ತಂಗಿಯರ್ ಪ್ರೀತಿ ಸಿಗ್ತಾ ಇಲ್ವಾ ಅಂತ ಅಣ್ಣಂದಿರು ಬಂದು ನನ್ಗೆ ಆಶೀರ್ವಾದ ಮಾಡ್ಬೇಕಂತ ನಾನು ಕೇಳ್ಕೊಂತೀನಿ.
ನಾಲ್ಕು
ಜನದ ಮುಂದೆ ಹೋದ್ರೆ ಈ ಹೆಣ್ಮಗ್ಳು ಇಂಥ ರೊಟ್ಟೆಲಿ ಉಡ್ಬಾರ್ದಾಗಿತ್ತು ಅಂತ ಕೆಲ್ಸನ ನಾನು ಯಾವತ್ತೂ ಮಾಡಲ್ಲ. ಬಟ್ ಅವರು ನನಗೆ ಶಾಪ ಹಾಕಿದ್ದಾರೆ.
ಆದರೆ
ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ, ನಾನು ಎಷ್ಟು ಪುಣ್ಯವಂತೆ ಅಲ್ವಾ ಅಂತ ರೊಟ್ಟೆಲಿ ಹುಟ್ಟಕ್ಕೆ. ಬಟ್ ಅವರು ಶಾಪ ಹಾಕಿದ್ನೇ ನನ್ನ ಮನ್ಸಲ್ಲಿ ಒಂದು ದೇವಸ್ಥಾನವಾಗಿ ಕಟ್ಕೊಂಡು, ಅದೇ ಅಪ್ಪ ಅಮ್ಮನ್ನ ನಾನು ಇದೇ ಮನ್ಸಲ್ಲಿ ಇಟ್ಕೊಂಡು, ಇದಕ್ಕೆ ನೋವಿಗೆ ಔಷಧಿ ಅಂದ್ರೇನೆ ಏನು ಗೊತ್ತಾ, ನನ್ನ ಹೋಟೆಲ್, ನನ್ನ ಕಸ್ಟಮರ್.
ಇದು ಒಳ್ಳೆ ಸ್ಪಾಟ್ ನಮ್ಗೆ ಫ್ರೆಂಡ್ಸ್ ಬಂದು ಊಟ ಮಾಡ್ಕೊಂಡು ಹೋಗೋದಕ್ಕೆ. ಇವ್ರು ಫಸ್ಟ್ ಬಂದು ಟೇಸ್ಟ್ ಮಾಡಿ ಅವ್ರಿಗೆ ಟೇಸ್ಟ್ ಇಷ್ಟ ಆದ್ಮೇಲೆ ನಮ್ನು ಕೂಡ ಕರ್ಕೊ ಬಂದ್ರು ಇಲ್ಲಿಗೆ. ಊಟ ಎಲ್ಲ ತುಂಬಾ ಚೆನ್ನಾಗಿದೆ. ಪ್ಲಸ್ ಎಲ್ಲ ಬಜೆಟ್ ಫ್ರೆಂಡ್ಲಿ, ಸ್ಟೂಡೆಂಟ್ಸ್ ಗಳಿಗೆ ಹೆಲ್ಪ್ ಆಗುತ್ತೆ ಬಜೆಟ್ ಫ್ರೆಂಡ್ಲಿ ಇರೋದಕ್ಕೆ. ಯಾವಾಗ್ಲೂ ಸ್ಮೈಲ್ ಸ್ಮೈಲ್ ಇಂದಾನೆ ಮಾಡ್ಸ್ ಮಾತಾಡ್ಸ್ತಾರೆ.
ನಗ್ನಗ್ತಾ ಮಾತಾಡಿ.
ಸ್ಟೂಡೆಂಟ್ಸ್ ಗಳನ್ನ ತುಂಬಾ ಕೇರ್ ಮಾಡಿ ಊಟ ಎಲ್ಲ ನೋಡಿ ಬರ್ಸ್ಕೊಡ್ತಾರೆ.
ಮ್ಯಾಮ್, ಆಚೆ ಕಡೆ ಐವತ್ತು ರೂಪಾಯಿಗೆ ಖಾಲಿ ಬಿರಿಯಾನಿ ರೈಸೇ ಬರೋದಿಲ್ಲ ಅಂತಾರೆ. ನೀವು ಅರವತ್ತು ರೂಪಾಯಿಗೆ ಬಿರಿಯಾನಿ ಕೊಟ್ಟು ಅದ್ರ ಮೇಲೆ ಒಂದು ಮೊಟ್ಟೆ ಕೊಡ್ತಾ ಇದ್ದೀರಾ. ಸೊ ನಿಮ್ಗೆ ಲಾಸ್ ಏನು ಆಗೋದಿಲ್ಲ ನಿಮಗೆ?
ಸರ್, ಇದು ಲಾಸ ಆಗೋದ್ಕಿಂತ ಒಬ್ರು ಹಸುವು ನೀಗಿಸೋ ಅಂತ ಕೆಲ್ಸ. ಬಟ್ ಇದೇ ಮೂರು ವರ್ಷದ ಹಿಂದೆ ಹಿಂಗೆ ಯಾರೋ ನಮ್ಮ ರಿಲೇಟಿವ್ ಅಲ್ಲಿ ಒಬ್ರು ಹಬ್ಬಕ್ಕೆ ಬನ್ನಿ, ಅಲ್ಲಿ ಒಂದು ದೇವಸ್ಥಾನ ಇರುತ್ತೆ, ಪೂಜೆ ಮುಗಿಸ್ಕೊಳ್ಳಿ, ನೆಕ್ಸ್ಟ್ ಕಾಲ್ ಮಾಡ್ತೀನಿ, ಬಂದು ನೀವು ಊಟ ಮಾಡ್ಕೊಂಡು ಮತ್ತೆ ಹಾಗೆ ನೀವು ಬೆಂಗಳೂರಿಗೆ ರಿಟರ್ನ್ ಆಗಿವ್ರಿ ಅಂತ ಒಂದು ಮಾತನ್ನು ಹೇಳಿದ್ರು. ಬಟ್ ಅದಾಗೆ ನಾವು ಅವರು ಕರೆದ್ರಲ್ಲ ಅಂದ್ಬಿಟ್ಟು ಆ ಮಾತನ್ನ ನಾವು ತಿರಸ್ಕರಿಸ್ಬಾರ್ದಲ್ವ ಅಂದ್ಬಿಟ್ಟು ಆ ಗೌರವದಿಂದ ನಾನೇನು ಮಾಡಿದೆ, ನನ್ನ ಫ್ಯಾಮಿಲಿ ಒಂದು ಹಬ್ಬಕ್ಕೆ ಅಂತ ಹೋದ್ವಿ, ದೇವಸ್ಥಾನಕ್ಕೆ ಹೋಗಿ ಕುಂತ್ಕೊಂತೀವಿ. ಬಟ್ ಬೆಳಗ್ಗೆ ಮಕ್ಳದು ಟಿಫನ್ ಕೂಡ ಆಗಿರಲ್ಲ, ನನ್ನ ಹಸ್ಬೆಂಡ್ದು ನಂದು ಟಿಫನ್ ಕೂಡ ಆಗಿರಲ್ಲ. ಬೆಳಗ್ಗೆ ಮಾರ್ಕೆಟಿಂದ ಬಸ್ ಹತ್ತಿ ಹೊರಟಾಗ ನಾನು ಐದು ಗಂಟೆ, ಬಟ್ ಅಲ್ಲಿಗೆ ಹೋಗ್ತಾ ಹೋಗ್ತಾ ಒಂದು ಆಗುತ್ತೆ, ಒಂದು ಒಂದು ಗಂಟೆ ಆಗುತ್ತೆ. ಪೂಜೆ ಎಲ್ಲ ಮುಗಿಸಿ ನಾಲ್ಕು ಗಂಟೆ ಆಗುತ್ತೆ. ಬಟ್ ನಾಲ್ಕು ಗಂಟೆ ಆದ್ರೂ ಆ ಮನುಷ್ಯ ಏನು ಒಂದು ಫೋನ್ ಮಾಡಿರ್ತಾರೆ, ನಾನು ಇಲ್ಲಿ ಊಟ ಮುಗಿಸಿ ನೀವು ಬೆಂಗಳೂರಿಗೆ ನಾನು ಕಳ್ಸ್ಕೊಡ್ತೀನಿ ಬನ್ನಿಯಪ್ಪ ಅಂತ. ಮೂರು ಗಂಟೆ ಆಗುತ್ತೆ, ಪ್ಲಸ್ ನಾಲ್ಕು ಗಂಟೆ ಆಗುತ್ತೆ, ಐದು ಗಂಟೆ ಆಗುತ್ತೆ, ಅವ್ರ ಕಡೆಯಿಂದ ಒಂದು ಕಾಲ್ ಬರಲ್ಲ. ಬಟ್ ಅಲ್ಲಿ ನನ್ನ ಹಸ್ಬೆಂಡ್ ಹಸುವಿನ ಹೆಂಗೆ ತಡ್ಕೊತಾ ಇದ್ದೀರಾ ಅಂದ್ಬಿಟ್ಟು ಅವರು ನಿಜವಾಗ್ಲೂ ಆ ಕಣ್ಣಲ್ಲಿ ನೀರು ಹಾಕ್ತಾರೆ. ಬಟ್ ನೀರು ಹಾಕಿದಾಗ ನನಗೆ ಅಲ್ಲಿ ಏನಾಗುತ್ತೆ ಅಂದರೆ, ಅಟ್ಲೀಸ್ಟ್ ಹಸ್ವಿದಂಥ ಹೊಟ್ಟೆ ತುಂಬದಷ್ಟೇ ಆಗುತ್ತೆ. ಬಟ್ ಆ ದೇವಸ್ಥಾನದಲ್ಲಿ ನಾನು ದೇವ್ರ ಮುಂದೆ ಒಂದು ಒಂದು ಪ್ರಶ್ನೆನ ಕೇಳ್ತೀನಿ, ದೇವ್ರೇ ನಿಜವಾಗ್ಲೂ ನೀವು ಇರೋದು ಸತ್ಯನೇ ಆದ್ರೆ ಅಲ್ಲಿ ಒಂದು ದೇವ್ರು ಏನ್ ಮಾಡುತ್ತೆ, ನಮ್ಗೆ ಅವ್ರ್ಯಾರು ಅಂತ ಗೊತ್ತಿಲ್ಲ, ಅವ್ರಿಗೆ ನಾವ್ಯಾರು ಅಂತ ಗೊತ್ತಿಲ್ಲ. ಒಂದು ಐದು ಜನ ಒಬ್ರು ಅಣ್ಣಂದಿರು ದೇವ್ರ ರೀತಿಲೇ ಬರ್ತಾರೆ ಸೀರಿಯಸ್ಲಿ. ಅದೇ ತಕ್ಷಣಕ್ಕೆ ಕರೀತಾರೆ, ಇಲ್ಲಿ ಊಟ ಇದೆ ಮುಗಿಸ್ಕೋಗಿವ್ರಿ, ಫುಲ್ ಫ್ಯಾಮಿಲಿ ಎಲ್ಲ ಬನ್ನಿ ಅಮ್ಮ ಅಂತ ಕರೀತಾರೆ. ನನ್ಗೆ ಸ್ವಲ್ಪ ಅದರಲ್ಲಿ ಒಂದು ಸ್ವಲ್ಪ ಸ್ವಾಭಿಮಾನ ಜಾಸ್ತಿ, ಸಡನ್ ಆಗಿ ನಾನು ಹಂಗೇನು ಹೋಗಲ್ಲ. ಬಟ್ ಅಲ್ಲಿ ಅವ್ರು ಏನ್ ಮಾಡ್ತಾರೆ, ನಾನು ಹೋಗಂತ ವೆಹಿಕಲ್ನ ಐದು ಜನನು ಒಂದು ದೇವ್ರ ರೀತಿನೇ ಬಂದು, ನಿಜವಾಗ್ಲೂ ಅದನ್ನ ಹೇಳ್ಬೇಕಂದ್ರೆ ಇವತ್ತು ಮಂಗಳವಾರ ನನ್ನ ಕಣ್ಣಲ್ಲಿ ನಿಜವಾಗ್ಲೂ ಕಣ್ಣಲ್ಲಿ ನೀರ್ ಬರುತ್ತೆ.
ಅಂದರೆ ಮೇಡಮ್ ನಿಮಗೆ ದೇವರಿದ್ದಾನೆ ಅಂತ ಗೊತ್ತಾಗಿದೆ.
ದುಡ್ಡು ಸಂಪಾದನೆ ಮಾಡೋದು ಮುಖ್ಯನೇ ಅಲ್ಲ, ದೇವ್ರು ಇದಾರೆ ಸತ್ಯವಾಗಿದೆ. ಅವರು ಒಬ್ರಲ್ಲ ಇಬ್ರಲ್ಲ, ನಾನು ಒಬ್ರು ಇಬ್ರು ದೇವ್ರನ್ನ ನಂಬಲ್ಲ, ನಾನಾರು ದೇವ್ರನ್ನ ನಂಬ್ತೀನಿ. ಅದೇ ರೀತಿ ಅವರು ಒಂದು ಅಣ್ಣನ ಸ್ಥಾನದಲ್ಲಿ ಬಂದು ನನ್ನನ್ನ ಅವರು ತಡ್ಗಟ್ಟಿ ನಿಲ್ಸಿ ಒಬ್ರು ಯಾರೋ ಮನೆ ಕರ್ಕೊ ಹೋಗಿ ಅಲ್ಲಿ ಬಂದಂತ ರಿಲೇಟಿವ್ಗಿಂತ ಹೆಚ್ಚಾಗಿ ಒಂದು ಸಂಬಂಧಿಕರಿಗಿಂತ ಹೆಚ್ಚಾಗಿ ನಮ್ಮ ಮಕ್ಳಿಗೆ, ನನ್ನ ಗಂಡನಿಗೆ, ನನಗೆ ಹೊಟ್ಟೆ ತುಂಬಾ ಊಟ ಹಾಕಿ ಕಳಿಸ್ತಾರೆ. ದಯವಿಟ್ಟು ಇವತ್ತು ನಾನು ಮಂಗಳವಾರ ನಿಮ್ ಜೊತೆ ಮಾತಾಡ್ತಾ ಇರೋದು, ನನ್ನ ಕಷ್ಟನ ಹಂಚ್ಕೋತಾ ಇರೋದು, ನಾನೇನು ನಂಬಿದೀನಿ ಆ ದೇವರೆಲ್ಲ ಆ ಐದು ಜನ ಅಣ್ಣಂದಿರ್ಗೆ ಒಂದು ಒಳ್ಳೆ ಆಶೀರ್ವಾದನ ಮಾಡ್ಲಿ. ಇದೇ ತರ ನಂತರ ಅವತ್ತು ನಾನೇನು ಆ ಪರಿಸ್ಥಿತಿಲಿದೆ ಅಂತ ಹೆಣ್ಮಕ್ಳಿಗೆ ಒಂದು ಅದೇ ರೀತಿ ಹೆಲ್ಪ್ ಮಾಡೋಂಥ ಶಕ್ತಿನ ಇನ್ನೂ ಜಾಸ್ತಿ ಕೊಡ್ಲಿ ಅಣ್ಣಂದಿರ್ಗೆ. ಬಟ್ ನಾನು ಅವತ್ತು ಇಡೀ ದಿನ ಹಸ್ಕೊಂಡು ಮಲಗ್ದಂಥ ಪರಿಸ್ಥಿತಿ ಯಾವ ಶತ್ರುಗಳಿಗೂ ಬೇಡ. ಆಮೇಲೆ ಆ ಯಪ್ಪ ಮಾರನೇ ದಿನ ಕಾಲ್ ಮಾಡ್ತಾರೆ, ನಂದು ಫೋನು ಸ್ವಿಚ್ ಆಫ್ ಆಗಿತ್ತು, ಫೋನು ಸ್ವಿಚ್ ಆಫ್ ಆಗಿತ್ತು ಅಂತ ಹೇಳ್ತಾರೆ. ಬಟ್ ಏನು ಇವತ್ತು ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾರಿಗೆ ಅಮೌಂಟೇ ಇಲ್ಲ, ಹೊಟ್ಟೆ ಹಸ್ತು ಇರುತ್ತೆ, ನಾನು ಸೀರಿಯಸ್ಲಿ ಊಟ ಹಾಕ್ತೀನಿ. ನಾನು ಹಸ್ಕೊಂಡಂಗೆ ನನ್ನ ಮಕ್ಳು ಅವತ್ತಿನ ದಿನ ಹಸ್ದಂಗೆ, ನನ್ನ ಗಂಡ ಅವತ್ತು ಹಸ್ವಿಂದ ಕಣ್ಣೀರ್ ಹಾಕ್ದಂಗೆ, ದಯವಿಟ್ಟು ನೀವು ಊಟಕ್ಕಾಗಿ ಕಣ್ಣೀರ್ ಹಾಕ್ಬೇಡಿ.
ದಮ್ ಕಟ್ಟಿದ್ದೀರಾ ಏನು?
ಇದು ದಮ್ ಹಾಕಿದೀವಿ ಸರ್, ಇದು ಇವಾಗ ದಮ್ ಆಗಿದೆ. ಇವಾಗ ಇದು
ಏನು ತುಪ್ಪ
ನಂದಿನಿ ತುಪ್ಪನೇ ಯೂಸ್ ಮಾಡೋದು ನಾವು.
ದಮ್ ನೀವು ಮಾಡಿದ ತಕ್ಷಣ ತುಪ್ಪ ಹಾಕ್ತೀರಾ?
ಹಾಂ, ಮತ್ತೆ ಕುಕ್ ಮಾಡಬೇಕಾದ್ರೂ ಆ್ಯಡ್ ಮಾಡ್ತೀವಿ, ಬಟ್ ದಮ್ಮಲ್ಲಿ ಸ್ವಲ್ಪ ಒಂದು ಲೈಟಾಗಿ ಆ್ಯಡ್ ಮಾಡ್ತೀವಿ, ಟೇಸ್ಟ್ ಬರುತ್ತೆ, ಒಂದು ಫ್ಲೇವರ್ ಚೆನ್ನಾಗಿರುತ್ತೆ.
ಅಂದರೆ ಟೇಸ್ಟ್ ಬರುತ್ತೆ ಅಂತ
ಬಟ್ ನಿಮಗೆ ಇವಾಗ ಗೊತ್ತಿರುತ್ತೆ ಬಿರಿಯಾನಿಗೆಲ್ಲ ಈ ಥರ ಬ್ರ್ಯಾಂಡೆಡ್ ತುಪ್ಪ ಯೂಸ್ ಮಾಡಿದರೆ ಯಾವ ಥರ ಫ್ಲೇವರ್ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಬಟ್ ಹಾಂ, ಇವಾಗ ಇವಾಗ ನಾನು ಅದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ.
ಸ್ಮೆಲ್ಲಲ್ಲೇ ಗೊತ್ತಾಗ್ತದೆ.
ಎಷ್ಟು ಇವಾಗ ಸೊಪ್ಪು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಎಲ್ಲ ನಾಟಿ ಸೊಪ್ಪನ್ನ ಆ್ಯಡ್ ಮಾಡಿರ್ತೀವಿ. ಬಟ್ ಅಲ್ಲಲ್ಲೇ ಬಿಸಿ ಬಿಸಿ ಬ್ಯಾಕ್ ಟು ಬ್ಯಾಕ್ ಒಂದು Ten K G five K G ಆ ಥರ ಬಿಸಿ ಬಿಸಿ ಕುಕ್ ಆಗ್ತಾನೆ ಇರುತ್ತೆ. ಬಟ್ ಇವಾಗ ನಿಮಗೆ ಗೊತ್ತು, ಇವಾಗ ಶ್ರಾವಣ ಇದೆ. ಬಟ್ ಎಷ್ಟೇ ಕುಕ್ ಮಾಡಿದ್ರು ಕೂಡ ತಕ್ಷಣಕ್ಕೇನೆ ಇವಾಗ ಬಿಸಿ ತಣ್ಣಗೆ ಆಗ್ತಾ ಇರುತ್ತೆ. ಬಟ್ ಅವಾಗ ಬಟ್ ತಿನ್ನೋಕ್ಕೂ ಒಂದು ಫೀಲ್ ಇರಲ್ಲ. ಬಟ್ ಅದರಿಂದ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಅಲ್ಲಲ್ಲೇ ಒಂದು ಐದು ಕೆ ಜಿ ಅಟ್ಲೀಸ್ಟ್ ಒಂದು ಹತ್ತು ಕೆ ಜಿ ಅಲ್ಲಲ್ಲೇ ಇವಾಗ ಒಂದು ಇನ್ನೊಂದು ಇಪ್ಪತ್ತು ರೈಸ್ ಇದೆ ಅಂತ ಅಂದ್ಕೊಂಡ ತಕ್ಷಣ ಮತ್ತೆ ಪ್ರಿಪೇರ್ ಮಾಡಿಸ್ತಾನೆ ಇರ್ತೀನಿ ನಾನು.
ಹೊಸ್ದಾಗಿ ಮಾಡಿ
ಮಿಕ್ಸ್ ಆಗಿದೆ,
ಅಂದ್ರೆ ಅಂದ್ರೆ ಇವಾಗ ಇದು ಮಾಡ್ತಾ ಇದ್ದೀರಲ್ಲ, ಇಷ್ಟಲ್ಲಿ ಇಷ್ಟಲ್ಲಿ ಎಷ್ಟು ಪ್ಲೇಟ್ ಬರುತ್ತೆ?
ಒಂದು ಐವತ್ತು ಅರವತ್ತು ಪ್ಲೇಟ್ ಆಗುತ್ತೆ ಇದು. ನೋಡಿ, ಇದು ಕುಷ್ಕ ಥರನೂ ಕೊಡ್ತೀವಿ. ಬಟ್ ಇದು ಬಿರಿಯಾನಿನೂ ಸಿಗುತ್ತೆ ಇದರಲ್ಲಿ. ಬಟ್ ಕುಷ್ಕ ಬೇರೆ ಬಿರಿಯಾನಿ ಬೇರೆ ಏನಲ್ಲ.
ಪೀಸ್
ನೋಡಿ ಪೀಸ್ ಇದು.
ಎಲ್ಲ ಒಂದರಲ್ಲೇ ಬಂದಿರುತ್ತೆ.
ಹಾಂ, ಇದು ಇದೇ ಬಿರಿಯಾನಿನೂ ಇದನ್ನೇ ಕೊಡ್ತೀವಿ, ಕುಷ್ಕನೂ ಇದೇ ಕೊಡ್ತೀವಿ. ಇದ್ರ ಜೊತೆನೇ ಇದೆಲ್ಲ ದಮ್ಮಾಗಿರುತ್ತೆ.
ಈ ಹೋಟೆಲ್ ಶುರು ಮಾಡಿ ಎಷ್ಟು ಎಷ್ಟು ದಿವಸ ಆಯಿತು?
ಹತ್ತು ವರ್ಷ ಆಗಿದೆ. ಇವು ಆ ಇದು ಹಸ್ಬೆಂಡ್ ರನ್ ಮಾಡ್ತಾ ಇದ್ರು.
ಅಂದರೆ ನೀವೇ ರನ್ ಮಾಡ್ತಾ ಇರೋದು ಹತ್ತು ವರ್ಷದಿಂದ?
ಬಟ್ ಹಸ್ಬೆಂಡ್ ಒಬ್ಬರೇ ಮಾಡ್ತಾ ಇದ್ದಾಗ ಈವ್ನಿಂಗ್ ಮಾತ್ರ ಮಾಡ್ತಾ ಇದ್ರು. ಅವ್ರೇನ್ ಮಾಡ್ತಾ ಇದ್ರು, ಒಬ್ರೇನೆ ಆ ಕುಷ್ಕ ಕಬಾಬು ಸಪೋರ್ಟ್ ಮಾಡ್ತಿರ್ಲಿಲ್ಲ.
ನೀವು ಸಪೋರ್ಟ್ ಮಾಡ್ತಾ ಇರಲಿಲ್ಲ ಅವಾಗ? ನೀವು ಸಪೋರ್ಟ್ ಮಾಡ್ತಿದ್ರ ಅವಾಗ?
ಬಟ್ ಇವ್ ಇದು ಯಾವಾಗ ನನಗೆ ರಿಲೇಟಿವ್ ಇಂದ ಈ ತರ ಒಂದು ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಆಗೋಯ್ತು. ಬಟ್ ನಾನು ಮನೇಲಿ ಕುಂತ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಇವರು ಈ ಥರ ನನ್ನ ಮನ್ಸಿಗೆ ನೋವು ಮಾಡಿದ್ಮೇಲೆ ಅಟ್ಲೀಸ್ಟ್ ನಾನು ಒಂದು ಜೀವನದಲ್ಲಿ ಒಂದು ಒಳ್ಳೆ ಹೆಣ್ಮಗಳಾಗಿ ಒಂದು ಒಳ್ಳೆ ಒಂದು ಉತ್ತಮ ಸ್ಥಾನಕ್ಕೆ ಅಟ್ಲೀಸ್ಟ್ ನನ್ನ ತಕ್ಕನಾಗಿ ನಾನು ಹೋಗ್ಬೇಕನ್ನೋದು ಒಂದು ಆಸೆ ಬರುತ್ತೆ. ಬಟ್ ಅವಾಗ ಏನು ಮಾಡ್ತೀನಿ, ಇಲ್ಲ ನಾನು ಮನೇಲಿ ಕುಂತ್ಕೊಳ್ಳೋದು ಅಷ್ಟು ಮಟ್ಟಿಗೆ ಸರಿ ಇಲ್ಲ, ನನಗೆ ಒಂದು ಮನಸ್ಸಿನ ಮೇಲೆ ಒಂದು ನೋವು ಆಗಿದೆ. ಬಟ್ ಅದು ನೋವನ್ನ ನಾನು ವಾಸಿ ಮಾಡ್ಕೋಬೇಕಂದ್ರೆ ಇಲ್ಲಿ ಒಂದು ಕಸ್ಟಮರು ತಂದೆ ತಾಯಿ ಅಕ್ಕ ತಂಗಿದಿರು ಅಣ್ಣ ತಮ್ಮಂದಿರು ಬರ್ತಾ ಇರ್ತಾರೆ. ಅಟ್ಲೀಸ್ಟ್ ಅವ್ರ ಜೊತೆ ಒಂದು ಮಾತಾಡಿಕೊಂಡು ಇನ್ನು ಮಿಕ್ಕಿದ ಎಷ್ಟೇ ದಿನ ಆಗಲಿ ನಾನು ಹೋಟೆಲ್ಲೇ ನನ್ನ ಕೆಲಸನ ಅದು ಮಾಡಿಕೊಂಡು ಇದನ್ನೇ ಮುಂದುವರಿಸ್ಕೊಂಡು ಹೋಗ್ಬೇಕನ್ನೋದು ನನ್ನ ಮನಸ್ಸಲ್ಲಿ ಆಸೆ ಬರುತ್ತೆ. ಬಟ್ ಅದರಿಂದ ನಾನು ಈ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು
ನಿಮಗೆ ಆ ಎಕ್ಸ್ ಆ ಒಂದು ಕೆಟ್ಟ ಎಕ್ಸ್ಪೀರಿಯನ್ಸ್ ಏನಿತ್ತು ಅದು ನಿಮ್ಮನ್ನ ಹೋಟ್ಲು ಕರ್ಕೊಂಡ್ ಬಂದಿದೆ.
ಆ ಅದೊಂದು ಹಾಂ ಅದು ಒಂದು ಕೆಟ್ಟ ಎಕ್ಸ್ಪೀರಿಯನ್ಸ್ ಅಂತ ಹೇಳೋದ್ಕಿಂತ ನನಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೇಕು.
ಸರಿ, ಇದು ಬಿರಿಯಾನಿ ಕಬಾಬ್ ರೆಡಿ ಮಾಡ್ಕೊತಾ ಇದ್ದೀರಾ?
ಹ್ಞೂ
ಹಾ, ಕಬಾಬ್ ರೆಡಿ ಮಾಡ್ತಾ ಇದೀವಿ. ಎಲ್ಲ ಮಸಾಲ ಎಲ್ಲ ಚೆನ್ನಾಗಿ ನೆಂದಿದೆ. ಇವಾಗ ಚೆನ್ನಾಗಿ ಎಲ್ಲ ಉಪ್ಪು ಖಾರ ಹಿಡಿಬೇಕು. ಈಗ ಒಂದು ಹದಿನೈದು ನಿಮಿಷ ಕಲ್ಸ್ಬಿಟ್ಟು ಬಿಟ್ಬಿಡ್ಬೇಕು ಇದು.
ಹದಿನೈದು ನಿಮಿಷ ಬಿಡ್ತೀರಾ?
ಹಾ, ಹದಿನೈದು ನಿಮಿಷ ಬಿಟ್ಟರೆ.
ಹಾಂ ಇಲ್ಲ, ಇದನ್ನು ಫ್ರಿಜ್ಜಲ್ಲಿ ಯೂಸ್ ಮಾಡಲ್ಲ, ಇಲ್ಲೇ ಕ್ಯಾಪ್ ಕ್ಲೋಸ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿ ಇಡ್ತೀವಿ.
ಅಂದ್ರೆ ಹಿಂಗೆ ಓಪನ್ ಆಗಿರ್ತೀರಾ ಫ್ರಿಜ್ಜಲ್ಲಿ?
ಬಟ್ ಇದನ್ನು ಅಷ್ಟೇ, ಇದನ್ನು ಅವಾಗವಾಗ ಫ್ರೆಶ್ ಆಗಿ ಕಲ್ಸ್ಕೊಂಡ್ರೆ ಒಳ್ಳೆ ಕ್ರಿಸ್ಪಿಯಾಗಿ ಕಬಾಬ್ ಬರುತ್ತೆ, ಒಳ್ಳೆ ಕ್ರಿಸ್ಪಿಯಾಗಿರುತ್ತೆ.
ಫ್ಲೇವರ್ ಚೆನ್ನಾಗಿರುತ್ತೆ
ಬಟ್ ಇವಾಗ ಬೇಯಿಸಿ ಈವ್ನಿಂಗ್ ಅಂತಂದ್ರೆ ಅದಕ್ಕಿಂತ ಅಲ್ಲಲ್ಲೇ ಕಲಿಸ್ತಾ ಇದ್ರೆ ಒಳ್ಳೆ ಕ್ರಿಸ್ಪಿಯಾಗಿ ಕಬಾಬ್ ಬರುತ್ತೆ. ಇದು ನೋಡಿ, ಇದು ಲೆಗ್ ಪೀಸು ಚಿಕನ್ದೇನೆ.
ಮ್ಯಾಮ್. ಅದು ಅಷ್ಟು ಲೆಗ್ ಪೀಸ್ ಅಷ್ಟನ್ನೇ ಇದು ಇದನ್ನ ಮುಂಚೆನೆ ಬೇಯಿಸ್ಬಿಟ್ಟಿರ್ತೀರ ಇದು?
ಹಾಂ, ಹಾಂ, ಇಲ್ಲ, ಸ್ವಲ್ಪ ಒನ್ ಟೈಮು ಎರಡು ರೋಸ್ಟ್ ಆಗುತ್ತೆ ಅದು. ಫಸ್ಟ್ ಟೈಮು ಲೈಟಾಗಿ ಆಗುತ್ತೆ, next time full complete roast ಮಾಡಿ ಕೊಡ್ತೀವಿ ಕಸ್ಟಮರ್ಗೆ, Double roast.
Double roast.
But ಇದು ಅಷ್ಟೇ, ಖಾಲಿ ಆಗೋ ಮೂಮೆಂಟ್ ಕಾಣಿಸ್ತಾ ಇದೆ ಅಂದರೆ ಬೇಗ ಅಲ್ಲಿ ಅವ್ರನ್ನ ಚಿಕನ್ ರೆಡಿ ಮಾಡೋದಕ್ಕೆ ಹೇಳ್ತೀವಿ. ಬಟ್ ನಾವು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ. ನಾವು ಮಸಾಲೆ ಆಗಲಿ ಅದಾಗಲಿ ಏನು ಔಟ್ ಸೈಡಿಂದ ನಾವು ತೊಗೊಂಬರಲ್ಲ. ಟೇಸ್ಟಿಂಗ್ ಪೌಡ್ರ್ ಅಂತೂ ನೀವು ಯಾವ ಟೈಮಲ್ಲಿ ಬಂದಾದರೂ ಚೆಕ್ ಮಾಡ್ಕೋಬೋದು ಅಂಗಡೀಲಿ. ಕೈಯಲ್ಲೇ ಯೂಸ್ ಮಾಡಿದೆ ಅಲ್ವಾ, ನೀವು ನೋಡ್ತಾ ಇದ್ದೀರಾ ನೋಡಿ, ಯಾವುದೇ ರೀತಿ ಕಲರ್ ಇಲ್ಲ, ನೀವೇ ನೋಡ್ತಾ ಇದ್ದೀರಾ.
ಕಲರ್ ಉಳ್ಕೋತಾ ಇಲ್ಲ ಕೈ ಮೇಲೆ.
ಹಾಂ ಹಾಂ ಬಟ್ ನೋಡಿ ಕಲರ್ ಉಳ್ಕೊತಾ ಇಲ್ಲ ನೋಡಿ, ಕಲರ್ ಬೇಕಿಲ್ಲ ನಮಗೆ, ಕಲರ್ ಅವಶ್ಯಕತೆ ಇಲ್ಲ. ಒಳ್ಳೆ ಹೆಲ್ತಿ ಫುಡ್ ತಿನ್ನೋದು ತುಂಬಾ ಅವಶ್ಯಕತೆ ಇದೆ. ಬಟ್ ಕಲರಿಂದ ನಮ್ಗೆ ಏನು ಬೆನಿಫಿಟ್ ಇಲ್ಲ ಅಂತ ಹೇಳ್ಕೊಂತೀನಿ ನಾನು. ರಿಲೇಟಿವ್ ಆದ್ರೇನು, ಫ್ರೆಂಡ್ಸ್ ಆದ್ರೇನು, ಸ್ನೇಹಿತರಾದ್ರೇನು, ಬಂಧು ಬಳಗ ಆಗಿಲ್ಲ ಅಂದ್ರೇನು, ಬಂದವ್ರಿಗೆ ಅಟ್ಲೀಸ್ಟ್ ಒಂದು ಊಟ ಉಪಚಾರನ ನಾವು ಕೊಡೋಂಥದ್ದನ್ನ ನಾವು ಇನ್ನೂ ಬೆಳೆಸಿ ಉಳಿಸ್ಕೊಬೇಕು. ಅದು ನಾವು ಹಿಂದಿನ ಕಾಲದಲ್ಲೆಲ್ಲ ಹೆಂಗಿತ್ತು, ಒಂದಂಗೆ ಒಂದ್ ಲೋಟ ನೀರ್ ಕೊಡ್ತಾ ಇದ್ರು, ಫಸ್ಟ್ ಜಗ್ದಿ ಮೇಲೆ ಒಂದ್ ಚಾಪೆ ಹಾಕಿ ಕೂರಿಸ್ತಾ ಇದ್ರು. ಬಟ್ ಇವಾಗ ಆ ತರ ಇಲ್ಲ. ಅವ್ರು ಏನಾರು ಬಂದ್ರು ಅಂದ್ರೆ ಅಟ್ಲೀಸ್ಟ್ ನನಗೆ ತಲೆನೋವಿದೆ, ನಂಗೆ ಆಗಿದೆ ಹೀಗಿದೆ ಪ್ರಾಬ್ಲಮ್ ಹೇಳಿ ಅವ್ರನ್ನ ಅದೇ ರೀತಿ ಕಳಿಸ್ತಾರೆ. ಬಟ್ ಅದಲ್ಲ, ಬಟ್ ಏನಂದ್ರೆ ಬಂದವ್ರಿಗೆ ಅಟ್ಲೀಸ್ಟ್ ಒಂದು ನೀರು, ನಮ್ಮನೇಲಿ ಏನಿದೆ ದೇವ್ರು ಕೊಟ್ಟಂಥದ್ದು ನಾವು ಅದನ್ನ ಅವ್ರಿಗೆ ಉಪಚಾರ ಮಾಡಿ ನಿಜವಾಗ್ಲೂ ಕಳಿಸ್ಬೇಕು. ಇದನ್ನೇ ನಾವು ಕಂಟಿನ್ಯೂ ಮಾಡಿ ನಮ್ಮಂತ ಹೆಣ್ಮಕ್ಳು ಇಲ್ಲ ಹೆಣ್ಮಕ್ಳುಗಳು ಉಳಿಸಿ ಬೆಳೆಸ್ಕೊಂಡು ಹೋಗ್ಬೇಕು.
ನಿಮಗೆ ಹಸುವಿನ ಮಹತ್ವ ಏನು ಅಂತ ನೀಟಾಗಿ ಗೊತ್ತಾಗಿದೆ.
ನಿಜವಾಗ್ಲೂ ಗೊತ್ತಾಗಿದೆ. ಬಟ್ ಬೇರೆಯವ್ರು ಮಾತ್ ಮಾಡಿದ್ರೆ ಅದು ನನಗೆ ನೋವಾಗ್ತಾ ಇರ್ಲಿಲ್ಲ.
ಸ್ವಂತದವರು.
ನಮ್ಮ ರಿಲೇಟಿವ್ ಅಲ್ಲಿ ಆ ಒಬ್ಬ ವ್ಯಕ್ತಿನ ನಾನು ನನ್ನ ತಂದೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಆ ತರ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಮಕ್ಳಿಗೆ ಒಂದು ಗೌರಿ ಹಬ್ಬ ಬಂದ್ರೆ ಏನಂತ ಆಸೆ ಪಡ್ತೀವಿ, ಅಟ್ಲೀಸ್ಟ್ ಒಂದು ಅರಿಶಿನ ಕುಂಕುಮ ಒಂದು ಗಿಡದ ಮೇಲೆ ಇರೋ ಹೂವನ ತಗೊಂಬರ್ಲಿ ನನ್ನ ಮನೆತನದವರು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನಾನು ಅರಿಶಿನ ಕುಂಕುಮ ಯಾವ್ದನ್ನು ನಾನು ಕೊಡಕ್ ಕೊಡಕ್ಕೆ ರೆಡಿ ಇಲ್ಲ ಅಂತ ಹೇಳಿ. ಈ ಗೌರಿ ಹಬ್ಬಕ್ಕೆ ಒಂದು ಅರ್ಶಿನ ಕುಂಕುಮ ಒಂದು ಗಿಡದ ಮೇಲೆ ಇರೋ ಹೂವ ಕಿತ್ಕೊಬಂದು ನಿಮ್ಗೆ ಯಾರಿಗೆ ಅಕ್ಕ ತಂಗಿಯರ್ ಪ್ರೀತಿ ಸಿಗ್ತಾ ಇಲ್ವಾ ಅಂತ ಅಣ್ಣಂದಿರು ಬಂದು ನನ್ಗೆ ಆಶೀರ್ವಾದ ಮಾಡ್ಬೇಕಂತ ನಾನು ಕೇಳ್ಕೊಂತೀನಿ. ಚಿಕನ್ ಗ್ರೇವಿನೇ ಇದು, ಹಾ ಪೀಸ್ ಹಾಕಿರ್ತೀವಿ.
ಓ, ಇದ್ರಲ್ಲಿ ಪೀಸ್ ಹಾಕಿರ್ತೀರ.
ಇದು ಇದು ಚಿಕನ್ ಗ್ರೇವಿನೇ ಬಿರಿಯಾನಿಗೆ ಮತ್ತೆ ಕುಷ್ಕಾಗೆ ಕುಷ್ಕಾಗೆ ಇದು.
ಬಿರಿಯಾನಿ ಜೊತೆ ಕೊಡೋದು.
ಇದು ಚಿಕನ್ ಫ್ರೈ. ಇದಕ್ಕೂ ಅಷ್ಟೇ ಯಾವುದೇ ರೀತಿ ಕಲ್ಲರು ಯಾವುದನ್ನು ಆ್ಯಡ್ ಮಾಡಿರಲ್ಲ, ನೀವೇ ನೋಡ್ತಾ ಇದ್ದೀರಾ ಇದು. ಬಟ್ ಇದನ್ನು ಅಷ್ಟು ಬಿಸಿ ಬಿಸಿ ಇದ್ರೆ ಒಂದು ಒಳ್ಳೆ ಟೇಸ್ಟ್ ಇರುತ್ತೆ. ಇದಕ್ಕೂ ಮಸಾಲೆನ ಓನ್ ಮಸಾಲೆನೇ ಎಲ್ಲ ಪ್ರತಿಯೊಂದು ಇಲ್ಲಿ ನಮ್ಮಲ್ಲಿ ಏನು ಕುಕ್ ಆಗುತ್ತೆ ಅದಕ್ಕೆಲ್ಲ ಓನ್ ಮಸಾಲೆ ನಮ್ಮ ಯಜಮಾನ್ರೆ ಮಾಡೋದು.
ಇದು ನಿಮ್ಮ ಓನ್ ಮಸಾಲೆನೇ ಎಲ್ಲ
ಇದು ಬ್ಯಾಕ್ ಟು ಬ್ಯಾಕು ಖಾಲಿ ಆಗ್ತಾ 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 ಕುಕ್ ಹಿಂದಿಂದೇನೆ ಚಿಕನ್ ಫ್ರೆಶ್ ಆಗಿ ಬರುತ್ತೆ. ಬಟ್ ಮಾಡ್ತಾ ಇರ್ತೀವಿ ಇದು. ಬಟ್ ಇದೇನಂದ್ರೆ ಚಪಾತಿ ಜೊತೆ ದೋಸೆ, ಇಡ್ಲಿ, ಮುದ್ದೆ, ವೈಟ್ ರೈಸ್ ಪ್ಲಸ್ ಕುಷ್ಕ ಬಿರಿಯಾನಿ ಜೊತೆ ಒಳ್ಳೆ ಕಾಂಬಿನೇಷನ್ ಇರುತ್ತೆ.
ಕಾಂಬಿನೇಷನ್.
ಬಟ್ ಒಳ್ಳೆ ನಾಟಿ ಸ್ಟೈಲಾಗಿ ಒಳ್ಳೆ ಟೇಸ್ಟಿಯಾಗಿರುತ್ತೆ ಅಂತಾನೆ ಹೇಳ್ಬೋದು ಇದ್ರ ಬಗ್ಗೆ. ಇದನ್ನು ಅಷ್ಟೇ ದಮ್ಮಕ್ಕೆ ಮಾಡೋದು.
ಬಟ್ ಒಂದು ದಮ್ ಹಾಕಿದ್ರೆ ಎನಿ ಒಂದು ಚಿಕನ್ ದಮ್ಮಲ್ಲಿ ಮಾಡಿದ್ರೆ ಒಂದು ಒಳ್ಳೆ ಫೀಲ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಬಟ್ ಅದಕ್ಕೆ ಇದಕ್ಕೆ ದಮ್ ಹಾಕ್ತೀವಿ.
ಓ, ಇದಕ್ಕೂ ದಮ್ ಕಟ್ತೀರಾ?
ಎಲ್ಲ ಕುಕ್ ಆದ್ಮೇಲೆ ಅಟ್ಲೀಸ್ಟ್ ಒಂದು ಹತ್ತು ನಿಮಿಷ ದಮ್ಮಲ್ಲಿ ಬಿಡ್ತೀವಿ ಇದನ್ನ. ಬಟ್
ಇದು ನಿಮ್ದು ಆ, ನಿಮ್ಗೆ ಹರ್ಟ್ ಆಯ್ತು, ನಿಮ್ಗೆ ಒಂದು ಉಪವಾಸದ ಮಹತ್ವ ಏನು ಅಂತ ಗೊತ್ತಾಯ್ತು, ಹಂಗಾಗಿ ಮಾಡ್ತಾ ಇದ್ದೀರಾ. ಬಟ್ ನೀವು ನಿಮ್ಮ ಲಾಭ ನಷ್ಟ ಎಲ್ಲ ನೋಡ್ಕೋಬೇಕಲ್ಲ ಮೇಡಮ್, ಹೆಂಗಾಗತ್ತೆ ಅಂತ.
ಇವಾಗ ಇವಾಗ ಏನಾಗುತ್ತೆ ಅಂದ್ರೆ, ಇವಾಗ ನಮ್ಮಂತ ಜನಗಳ್ದು ಏನೂ ಇಲ್ಲ, ಎಲ್ಲ ದೇವ್ರಿಂಚೆಗೆ ಐನೂರು ಜನ ಕಸ್ಟಮರ್ನ ಅಟೆಂಡ್ ಮಾಡಿದ್ದು ಒಳ್ಳೆ ಫೀಲ್ಗಿಂತ ಐದು ಜನ ಅಟ್ಲೀಸ್ಟ್ ಐದು ಜನನೋ ಒಬ್ರು ಇಬ್ರು ಮೂರು ನಾಲ್ಕು ಐದು ಜನನೋ ಅವರು ಹಸುವಿನಿಂದ ಬಂದಾಗ ಊಟ ಹಾಕಿ ಕಳಿಸ್ತೀನಲ್ಲ, ಬಟ್ ಅದು ನನ್ನ ಅಚೀವ್ಮೆಂಟ್. ನಾನು ಇಲ್ಲಿ ಒಂಬತ್ತು ಗಂಟೆಗೆ ಬಂದು ನಾನು ಒಂದು ರಾ ಒಂದು ಗಂಟೆ ರಾತ್ರಿ ಗಂಟೆ ದುಡ್ದು ಎರಡು ಗಂಟೆ ರಾತ್ರಿ ಇಲ್ಲೆಲ್ಲ ಕ್ಲೋಸ್ ಮಾಡ್ಕೊಂಡು ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ನಾನು ಹೋಗೋ ಅಷ್ಟರೊಳಗೆ ಎರಡು ಗಂಟೆ ಆಗುತ್ತೆ. ಲಿವರ್ ಫ್ರೈ ಇದು ಇದು ಅಷ್ಟೇ ಕರ್ಬೇವಿನ ಸೊಪ್ಪು ಕೊತ್ತಂಬರಿ ನೋಡ್ತಾ ಇದ್ದೀರಾ.
ಇದು
ಇದು ತುಂಬ ಟೇಸ್ಟಿಯಾಗಿರುತ್ತೆ. ಇದು ಅಷ್ಟೇ ಲಿವರು ನೋಡ್ತಾ ಇದ್ದೀರಾ. ಬಟ್ ಎಷ್ಟು ದಪ್ಪ ದಪ್ಪ ಲಿವರ್ ಇದೆ ಅಂತ ನಿಮಗೆ ಕಾಣಿಸ್ತಾ ಇದೆಯಲ್ಲ. ಇದು ಇನ್ನೂ ಆಗಬೇಕು.
ಇನ್ನು ಎಷ್ಟೊತ್ತು ಆಗತ್ತೆ ಇದು ರೆಡಿ ಆಗೋದು?
ಇದನ್ನು ಅಷ್ಟೇ, ಇದಕ್ಕೇನು ಜಾಸ್ತಿ ಇಲ್ಲ, ಒಂದು ಇಪ್ಪತ್ತು ನಿಮಿಷ ಆದರೆ ಸಾಕು ಅಷ್ಟು ಎಲ್ಲ ಬೆಂದೋಗುತ್ತೆ.
ಫುಲ್ ಎಲ್ಲ ಬೆಂದೋಗುತ್ತೆ
ಇದನ್ನು ಅಷ್ಟೇ ಇವಾಗ ಸ್ವಲ್ಪ ದಮ್ಮಲ್ಲಿ ಕುಕ್ ಮಾಡಿಬಿಟ್ಟು ಆಮೇಲೆ ಮಸಾಲೆ ಎಲ್ಲ ಹಾಕಿ ಒಂದು ಐದು ನಿಮಿಷ ದಮ್ ಹಾಕ್ತಾರೆ ಅಷ್ಟೇ. ಇದನ್ನು ಅಷ್ಟೇ ಹಂಗೆ ಬಿಸಿ ಬಿಸಿಯಾಗೆ ಖಾಲಿ ಆಗ್ತಾ ಇರುತ್ತೆ. ಬಟ್ ಹಿಂದೆನೆ ಬ್ಯಾಕ್ ಟು ಬ್ಯಾಕ್ ಇದನ್ನು ಅಷ್ಟೇ ಬಿಸಿ ಬಿಸಿಯಾಗಿ ಕುಕ್ ಮಾಡ್ತಾ ಇರ್ತೀವಿ. ಒಂದೇ ಸರಿ ಮಾಡಿರೋದ್ರಿಂದ ಅಷ್ಟು ಬಿಸಿ ಬಿಸಿಯಾಗಿ ಟೇಸ್ಟಿಯಾಗಿರಲ್ಲ.
ಟೇಸ್ಟ್
ಬಟ್ ಇವಾಗ ಇವಾಗ ಶ್ರಾವಣ ಇದೆ, ಬಟ್ ತುಂಬ ಚಳಿ ಇರುತ್ತೆ.
ಬಿಸಿ ಕೊಟ್ರೇನೆ ಅಲ್ವಾ ಟೇಸ್ಟ್
ಬಟ್ ಹಂಗಾಗಿ ಬಿಸಿ ಬಿಸಿನೇ ಸಿಗುತ್ತೆ. ನೋಡ್ತಾ ಇರ್ಬೋದು. ಒಂದು ಲಿವರ್ ಫ್ರೈ ಬಂದು ಲಿವರ್ ಬಂದು ಎಷ್ಟು ದಪ್ಪ ದಪ್ಪ ಇದೆ ಅಂತ ನೀವು ನೋಡ್ತಾ ಇದ್ದೀರಲ್ಲ. ಬಟ್ ಇದು ಗುಂಟ್ಕಾಯಿ ಎರಡು ಮಿಕ್ಸ್ ಇರುತ್ತೆ.
ಫುಲ್ ಹಂಗೆ.
ಇದು ಇದು ಇನ್ನೊಂದು ಐದು ನಿಮಿಷದಲ್ಲಿ ಫೈನಲ್ ಆಗಿ ಕುಕ್ ಆಗುತ್ತೆ ಇದು.